ಶ್ರೀ ಗುರುಭ್ಯೋ ನಮಃ. ಸಜ್ಜನ ಹಿಂದೂ ಬಾಂಧವರೇ, ಇಡೀ ಹಿಂದೂ ಸಮಾಜವನ್ನು ಮತ್ತೆ ಜಾಗೃತಿಗೊಳಿಸಬೇಕು. ಹಿಂದೂಗಳಲ್ಲಿರುವಂತಹ ಅನೇಕ ಮೌಢ್ಯಗಳ ನಿವಾರಣೆ ಆಗಬೇಕು. ಹಾಗೆ ಆಧುನಿಕ ಕಾಲದಲ್ಲಿ ನಮ್ಮ ಸಮಾಜ ಎದುರಿಸುವಂತಹ ಅನೇಕ ಸವಾಲುಗಳಿಂದ ನಮ್ಮ ಧರ್ಮವನ್ನು ಸಂರಕ್ಷಿಸಬೇಕು. ಈ ನಿಟ್ಟಿನಲ್ಲಿ KERALA ದ ಇಡೀ ಯತಿ ಸಮೂಹ ಒಗ್ಗೂಡಿಕೊಂಡು ಧರ್ಮ ಸಂದೇಶ ಯಾತ್ರೆ ಎಂಬಂತಹ ಒಂದು ಯಾತ್ರೆಯನ್ನು ಕೈಗೊಳ್ಳುವುದಾಗಿ ಸಂಕಲ್ಪ ನಡೆದಿದೆ. ನಾವೆಲ್ಲರೂ ಅದರಲ್ಲಿ ಭಾಗವಹಿಸ್ತಾ ಇದ್ದೇವೆ. ಆರನೇ ತಾರೀಕಿನಂದು, ಇದೇ ತಿಂಗಳ ಆರನೇ ತಾರೀಕಿನಂದು ಕುದ್ರೋಳಿಯ ನಮ್ಮ ಆಧುನಿಕ ಸಮಾಜಕ್ಕೆ ದೊಡ್ಡ ಶಕ್ತಿ ತುಂಬಿದಂತಹ ಪೂಜ್ಯರಾದಂತಹ ನಾರಾಯಣ ಗುರುಗಳ ಒಂದು ಶ್ರದ್ಧಾ ಕೇಂದ್ರದಿಂದ ಈ ಯಾತ್ರೆ ಸಂತರೆಲ್ಲರೂ ಅಲ್ಲಿಂದ ಹೊರಡಲಿಕ್ಕಿದ್ದಾರೆ. ಆ ಮೂಲಕ ಅದೇ ದಿವಸ ಸಾಯಂಕಾಲ KERALA ವನ್ನು ಪ್ರವೇಶ ಮಾಡುವಂಥದ್ದು. ಏಳನೇ ತಾರೀಕಿಗೆ ಮಧ್ಯಾಹ್ನ ಮೇಲೆ ಮೂರು ಗಂಟೆಗೆ ಕರಂದಕಾಡಿನಿಂದ ತಾಳಿಪಡಪು ಮೈದಾನಕ್ಕೆ ಮೆರವಣಿಗೆಯ ಮೂಲಕ ನಡೆದು ಅಲ್ಲಿ ಸಾರ್ವಜನಿಕರ ಸಮಾವೇಶ ನಡೆಯಲಿಕ್ಕಿದೆ. ನಮ್ಮ ಧರ್ಮಕ್ಕೆ ಇರುವಂತಹ ಸವಾಲುಗಳು, ಅದರಿಂದ ಧರ್ಮವನ್ನು ರಕ್ಷಣೆ ಮಾಡುವ ಅವಶ್ಯಕತೆ ಮತ್ತು ಇಡೀ ಹಿಂದೂಗಳನ್ನು ಜಾಗೃತಿ ಮಾಡುವಂತಹ ಉದ್ದೇಶದಲ್ಲಿ ನೂರರಷ್ಟು ಸಂತರು ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಳ್ಳಲಿಕ್ಕಿದ್ದಾರೆ. KASARAGOD ಜಿಲ್ಲೆಯ ಇತಿಹಾಸದಲ್ಲಿ ಬಹುಶಃ ಇದು ಪ್ರಥಮ ಬಾರಿಗೆ ನಡೆಯುವಂತಹದ್ದು. ಇಡೀ ಹಿಂದೂ ಬಾಂಧವರು ನಮ್ಮ ನಮ್ಮ ಕರ್ತವ್ಯ ಎಂದು ತಿಳಿದುಕೊಂಡು ನಮ್ಮ ಧರ್ಮಣ ಧರ್ಮದ ರಕ್ಷಣೆಗಾಗಿ ಒಗ್ಗೂಡುವಂತಹ ಅವಶ್ಯಕತೆಯನ್ನು ಅರ್ಥ ಮಾಡಿಕೊಂಡು ಸಾಧು ಸಂತರೇ ಮುಂದೆ ಬಂದಿರುವಾಗ ಹಿಂದೂ ಬಾಂಧವರಾದ ನೀವೆಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಅಕ್ಟೋಬರ್ ಏಳು ಮಧ್ಯಾಹ್ನ ಮೂರು ಗಂಟೆಗೆ ಕರಂದಕಾಡಲ್ಲಿ ಸೇರ್ಲಿಕ್ಕಿರುವಂಥದ್ದು. ಅಲ್ಲಿಂದ ಮೆರವಣಿಗೆಯಲ್ಲಿ ತಾಳಿಪಡಪು ಮೈದಾನದಲ್ಲಿ ಸಾರ್ವಜನಿಕ ಸಭೆ ನಡೆಯಲಿಕ್ಕಿದೆ. ಎಲ್ಲ ಕಾರ್ಯಕ್ರಮವನ್ನು ನೀವೆಲ್ಲರೂ ಸೇರಿಕೊಂಡು ಯಶಸ್ಸುಗೊಳಿಸಬೇಕು. ಧರ್ಮಕ್ಕೆ ಶಕ್ತಿ ತುಂಬುವ ಕೆಲಸವನ್ನು ನಾವು ಮಾಡಬೇಕು. ಆ ಮೂಲಕ ಮುಂದಿನ ದಿನಗಳಲ್ಲಿ ನಮ್ಮ ಧರ್ಮವನ್ನು ಸಂರಕ್ಷಿಸುವಂತಹ ಕರ್ತವ್ಯ ನಮ್ಮದು ಎಂಬಂತಹ ಪ್ರಜ್ಞೆ ನಮ್ಮಲ್ಲೆಲ್ಲ ಹಿಂದೂ ಸಮಾಜದಲ್ಲಿ ಜಾಗೃತಿ ಆಗಬೇಕೆಂಬಂತಹ ಅಪೇಕ್ಷೆಯನ್ನು ವ್ಯಕ್ತಪಡಿಸ್ತಾ ಮತ್ತೊಮ್ಮೆ ನೀವೆಲ್ಲರೂ ಏಳು ತಾರೀಕಿಗೆ ಮೂರು ಗಂಟೆಗೆ ತಾಳಿಪಡಪು ಮೈದಾನಕ್ಕೆ ಸೇರಲಿರುವಂತಹ ಮೆರವಣಿಗೆಗಾಗಿ ಕರಂದಕಾಡಿಗೆ ಬಂದು ಸೇರಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಭಾಗವಹಿಸಬೇಕು, ನಮ್ಮವನ್ನು ಕರ್ಕೊಂಡು ಬರಬೇಕು. ಆ ಮೂಲಕ ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಬೇಕು ಅಂತ ಈ ಮೂಲಕ ನಾವು ಅಪೇಕ್ಷೆಯನ್ನು ವ್ಯಕ್ತಪಡಿಸ್ತೇವೆ.